ಪರಿಶುದ್ಧರು, ಪರಿಶುದ್ಧರು, ಪರಿಶುದ್ಧರಾಗಿರುವ ಸರ್ವೇಶ್ವರ, ನಿಮಗೆ ಸ್ತೋತ್ರವು, ಆರಾಧನೆಯು, ಮಹಿಮೆಯು. ಪರಿಶುದ್ಧರು, ಪರಿಶುದ್ಧರು, ಪರಿಶುದ್ಧರು ಆಗಿರುವ ಸರ್ವೇಶ್ವರ, ನಿಮಗೆ ಸ್ತೋತ್ರವು, ಆರಾಧನೆಯು, ಮಹಿಮೆಯು. ಪರಿಶುದ್ಧರು, ಪರಿಶುದ್ಧರು, ಪರಿಶುದ್ಧರು ಆಗಿರುವ ಸರ್ವೇಶ್ವರ, ನಿಮಗೆ ಸ್ತೋತ್ರವು, ಆರಾಧನೆಯು, ಮಹಿಮೆಯು. ಪರಿಶುದ್ಧರು, ಪರಿಶುದ್ಧರು, ಪರಿಶುದ್ಧರು ಆಗಿರುವ ಸರ್ವೇಶ್ವರ, ನಿಮಗೆ ಸ್ತೋತ್ರವು, ಆರಾಧನೆಯು, ಮಹಿಮೆಯು. ಯೇಸುವೇ, ನಾವು ನಿಮ್ಮನ್ನು ಆರಾಧಿಸುತ್ತೇವೆ, ಸ್ತುತಿಸುತ್ತೇವೆ, ಮಹಿಮೆ ಪಡಿಸುತ್ತೇವೆ. ಏಕೆಂದರೆ ನೀವು ಬರೀ ಪರಿಶುದ್ಧರು, ನೀವು ಬರೀ ಕರ್ತರು, ನೀವು ಬರೀ ಮಹೋನ್ನತರಾಗಿದ್ದೀರಿ. ಯೇಸುವೇ, ನಾವು ನಿಮ್ಮನ್ನು ಆರಾಧಿಸುತ್ತೇವೆ, ಸ್ತುತಿಸುತ್ತೇವೆ, ಮಹಿಮೆ ಪಡಿಸುತ್ತೇವೆ. ಏಕೆಂದರೆ ನೀವು ಬರೀ ಪರಿಶುದ್ಧರು, ನೀವು ಬರೀ ಕರ್ತರು, ನೀವು ಬರೀ ಮಹೋನ್ನತರಾಗಿದ್ದೀರಿ. ಯೇಸುವೇ, ನಾವು ನಿಮ್ಮನ್ನು ಆರಾಧಿಸುತ್ತೇವೆ, ಸ್ತುತಿಸುತ್ತೇವೆ, ಮಹಿಮೆ ಪಡಿಸುತ್ತೇವೆ. ಏಕೆಂದರೆ ನೀವು ಬರೀ ಪರಿಶುದ್ಧರು, ನೀವು ಬರೀ ಕರ್ತರು, ನೀವು ಬರೀ ಮಹೋನ್ನತರಾಗಿದ್ದೀರಿ. ಸರ್ವೇಶ್ವರ, ನೀವು ಪರಿಶುದ್ಧರಾಗಿರುವಂತೆ ನಾವು ಪರಿಶುದ್ಧರಾಗಿರಲು ನಿಮ್ಮ ಕೃಪೆಯಿಂದ ತುಂಬಿರಿ. ಸರ್ವೇಶ್ವರ, ನೀವು ಪರಿಶುದ್ಧರಾಗಿರುವಂತೆ ನಾವು ಪರಿಶುದ್ಧರಾಗಿರಲು ನಿಮ್ಮ ಕೃಪೆಯಿಂದ ನಮ್ಮನ್ನು ತುಂಬಿರಿ. ಓ ಸರ್ವೇಶ್ವರ, ನೀವು ಪರಿಶುದ್ಧರಾಗಿರುವಂತೆ ನಾವು ಪರಿಶುದ್ಧರಾಗಿರಲು ನಿಮ್ಮ ಕೃಪೆಯಿಂದ ತುಂಬಿರಿ. ಯೇಸುವೇ, ನಿಮಗೆ ಆರಾಧನೆ, ಸ್ತುತಿ, ಸ್ತೋತ್ರ, ಮಹಿಮೆ. ನಿಮಗೆ ಸಾಷ್ಟಾಂಗವೆರಗಿ ನಿಮ್ಮನ್ನು ಆರಾಧಿಸುತ್ತೇವೆ. ನಮ್ಮನ್ನು, ನಮ್ಮ ಜೀವಿತವನ್ನು ನಿಮಗೆ ಸಮರ್ಪಿಸುತ್ತೇವೆ. ನಮ್ಮ ಕುಟುಂಬಗಳನ್ನು ನಿಮಗೆ ಸಮರ್ಪಿಸುತ್ತೇವೆ. ನಮ್ಮ ಹೆತ್ತವರನ್ನು ನಿಮಗೆ ಸಮರ್ಪಿಸುತ್ತೇವೆ. ನಮ್ಮ ಮಕ್ಕಳನ್ನು ನಿಮಗೆ ಸಮರ್ಪಿಸುತ್ತೇವೆ. ನಮ್ಮ ಒಡ ಹುಟ್ಟಿದವರನ್ನು ನಿಮಗೆ ಸಮರ್ಪಿಸುತ್ತೇವೆ. ನಮ್ಮ ಬಂಧುಗಳನ್ನು ನಿಮಗೆ ಸಮರ್ಪಿಸುತ್ತೇವೆ. ನಮ್ಮ ಮಿತ್ರರನ್ನು ನಿಮಗೆ ಸಮರ್ಪಿಸುತ್ತೇವೆ. ನಮ್ಮ ನೆರೆಹೊರೆಯವರನ್ನು ನಿಮಗೆ ಸಮರ್ಪಿಸುತ್ತೇವೆ. ನಮ್ಮ ವಿಚಾರಣೆಯನ್ನು ನಿಮಗೆ ಸಮರ್ಪಿಸುತ್ತೇನೆ. ವಿಚಾರಣೆಯ ಗುರುಗಳನ್ನು ನಿಮಗೆ ಸಮರ್ಪಿಸುತ್ತೇನೆ. ವಿಚಾರಣೆಯ ಭಕ್ತಾದಿಗಳನ್ನು ಸಮರ್ಪಿಸುತ್ತೇನೆ. ಎಲ್ಲ ಯುವಕ ಯುವತಿಯರನ್ನು ಸಮರ್ಪಿಸುತ್ತೇನೆ. ಧರ್ಮಸಭೆಯನ್ನು ಸಮರ್ಪಿಸುತ್ತೇನೆ. ಧರ್ಮಸಭೆಯನ್ನು ಪೋಷಿಸುವಂಥ ಪೋಪ್ ಫ್ರಾನ್ಸಿಸ್ರವರನ್ನು ಸಮರ್ಪಿಸುತ್ತೇನೆ. ಎಲ್ಲ ಕಾರ್ಡಿನಲ್ಗಳನ್ನು ಸಮರ್ಪಿಸುತ್ತೇನೆ. ಎಲ್ಲ ಧರ್ಮಾಧ್ಯಕ್ಷರುಗಳನ್ನು ಸಮರ್ಪಿಸುತ್ತೇನೆ. ಎಲ್ಲ ಯಾಜಕರನ್ನು ಸಮರ್ಪಿಸುತ್ತೇನೆ. ಎಲ್ಲ ಸಭಾ ಪಾಲಕರುಗಳನ್ನು ಸಮರ್ಪಿಸುತ್ತೇನೆ. ಎಲ್ಲ ಪಾಸ್ಟರ್ಸ್ಗಳನ್ನು ಸಮರ್ಪಿಸುತ್ತೇನೆ. ಎಲ್ಲ ಮಿಷನರಿಗಳನ್ನು ಸಮರ್ಪಿಸುತ್ತೇನೆ. ಎಲ್ಲ ಶುಭ ಸಂದೇಶ ಸಾರುವವರನ್ನು ಸಮರ್ಪಿಸುತ್ತೇನೆ. ಎಲ್ಲ ಕನ್ಯಾಸ್ತ್ರೀಯರನ್ನು ಸಮರ್ಪಿಸುತ್ತೇನೆ.
ಎಲ್ಲ ಮಧ್ಯಸ್ಥ ಪ್ರಾರ್ಥನಾ ತಂಡದ ಸದಸ್ಯರುಗಳನ್ನು ಸಮರ್ಪಿಸುತ್ತೇನೆ. ಈ ಲೋಕವನ್ನು ಆಳುವವರನ್ನು, ಅಧಿಕಾರಿಗಳನ್ನು ಸಮರ್ಪಿಸುತ್ತೇನೆ. ಎಲ್ಲ ರೋಗಿಗಳನ್ನು ಸಮರ್ಪಿಸುತ್ತೇವೆ. ಎಲ್ಲ ಮನನೊಂದವರನ್ನು ಸಮರ್ಪಿಸುತ್ತೇವೆ. ಎಲ್ಲ ಸಾಲಗಾರರನ್ನು ಸಮರ್ಪಿಸುತ್ತೇವೆ. ಎಲ್ಲ ದುಃಖಿತರನ್ನು ಸಮರ್ಪಿಸುತ್ತೇವೆ. ಒಡೆದು ಹೋದ ಎಲ್ಲ ಕುಟುಂಬಗಳನ್ನು ಸಮರ್ಪಿಸುತ್ತೇವೆ. ಎಲ್ಲ ದಂಪತಿಗಳನ್ನು ಸಮರ್ಪಿಸುತ್ತೇವೆ. ನಮ್ಮನ್ನು ಪ್ರೀತಿಸುವವರನ್ನು ಸಮರ್ಪಿಸುತ್ತೇವೆ. ನಮ್ಮನ್ನು ದೂಷಿಸುವವರನ್ನು ಸಮರ್ಪಿಸುತ್ತೇವೆ. ನಮ್ಮನ್ನು ನಿಂದಿಸುವವರನ್ನು ಸಮರ್ಪಿಸುತ್ತೇವೆ. ನಮಗೆ ಒಳಿತನ್ನು ಮಾಡಿದವರನ್ನು ಸಮರ್ಪಿಸುತ್ತೇವೆ. ನಮಗೆ ಕೆಡುಕನ್ನು ಮಾಡಿದವರನ್ನು ಸಮರ್ಪಿಸುತ್ತೇವೆ. ನಮ್ಮನ್ನು ಪ್ರೀತಿಸಿದವರನ್ನು ಸಮರ್ಪಿಸುತ್ತೇವೆ. ನಮ್ಮನ್ನು ದ್ವೇಷಿಸಿದವರನ್ನು ಸಮರ್ಪಿಸುತ್ತೇವೆ. ನಮಗೆ ಉದಾರತೆಯ ಕರಗಳನ್ನು ಚಾಚಿದವರನ್ನು ಸಮರ್ಪಿಸುತ್ತೇವೆ. ಯೇಸುವೆ, ಕರುಣೆ ತೋರಿರಿ. ಈ ಲೋಕದ ಮೇಲೆ ಕರುಣೆ ತೋರಿರಿ. ಈ ಲೋಕದ ಸರ್ವ ಜನತೆಯ ಮೇಲೆ ಕರುಣೆ ತೋರಿರಿ. ಈ ಬೆಳಗಿನ ಜಾವದಲ್ಲಿಯೂ ಪ್ರತಿದಿನದಲ್ಲಿಯೂ ನಿಮ್ಮ ಮುಂದೆ ಮಂಡಿಯೂರಿ ಪ್ರಾರ್ಥಿಸುವಂಥ ಕೋಟ್ಯಾಂತರ ಮಿಲಿಯಾಂತರ ಮಕ್ಕಳ ಮೇಲೆ ಕರುಣೆ ತೋರಿರಿ. ದುಃಖಿತರಾಗಿರುವ ಮಕ್ಕಳ ಮೇಲೆ, ಆತ್ಮಹತ್ಯೆಗೆ ಪ್ರಯತ್ನಿಸುವ ಮಕ್ಕಳ ಮೇಲೆ ಕರುಣೆ ತೋರಿರಿ. ಯೇಸುವೆ, ಎಲ್ಲ ನಿನ್ನ ಮಕ್ಕಳನ್ನು ಆಶೀರ್ವದಿಸಿ ಅಭಿಷೇಕಿಸಿರಿ. ಪರಿಶುದ್ಧರು ಪರಿಶುದ್ಧರು ಆಗಿರುವ ನನ್ನ ಸರ್ವೇಶ್ವರರೇ, ನಿಮಗೆ ಸ್ತೋತ್ರವು ಆರಾಧನೆಯು ಮಹಿಮೆಯು ಸ್ವಾಮಿ. ಪರಿಶುದ್ಧರು ಪರಿಶುದ್ಧರು ಆಗಿರುವ ನನ್ನ ಸರ್ವೇಶ್ವರರೇ, ನಿಮಗೆ ಸ್ತೋತ್ರವು ಆರಾಧನೆಯು ಮಹಿಮೆಯು ಸ್ವಾಮಿ. ಪರಿಶುದ್ಧರು ಪರಿಶುದ್ಧರು ಆಗಿರುವ ಸರ್ವೇಶ್ವರರೇ, ನಿಮಗೆ ಸ್ತೋತ್ರವು ಆರಾಧನೆಯು ಮಹಿಮೆ ಸ್ವಾಮಿ. ಅತ್ಯಂತ ಮಧುರವುಳ್ಳ ಯೇಸುವೆ, ನಾವು ನಿಮ್ಮ ದೈವಿಕ ಸಮ್ಮುಖದಲ್ಲಿ ಸಾಷ್ಟಾಂಗವಾಗಿ ಅಡ್ಡಬಿದ್ದು ನಿಮ್ಮನ್ನು ನಮಸ್ಕರಿಸುತ್ತೇವೆ. ನಮ್ಮಲ್ಲಿ ಜೀವಮಯ ವಿಶ್ವಾಸ, ನಂಬಿಕೆ, ದೇವಸ್ನೇಹವೆಂಬ ಪರಮ ಪುಣ್ಯಗಳನ್ನು, ನಮ್ಮ ಪಾಪಗಳಿಗಾಗಿ ನೈಜ ಪಶ್ಚಾತ್ತಾಪವನ್ನು, ಇನ್ನು ಮುಂದೆ ನಾವೆಂದಿಗೂ ಪಾಪ ಮಾಡುವುದಿಲ್ಲವೆಂಬ ದೃಢ ಪ್ರತಿಜ್ಞೆಯನ್ನು ನಮ್ಮ ಹೃದಯದಲ್ಲಿ ಮುದ್ರಿಸಬೇಕೆಂದು ನಿಮ್ಮನ್ನು ಬಹುದೈನ್ಯವಾಗಿ ಬೇಡಿಕೊಳ್ಳುತ್ತೇವೆ. ಹೃದಯಪೂರ್ವಕವಾದ ಆಸೆ ಅಕ್ಕರೆಯಿಂದ ಪ್ರಾರ್ಥಿಸುತ್ತಿರುವ ನಮ್ಮನ್ನು ವೀಕ್ಷಿಸಿರಿ. ನನ್ನ ಯೇಸುವೆ, ನಿಮ್ಮ ಪೂರ್ವಜರಾದ ದಾವೀದರಸರು ನಿಮ್ಮನ್ನು ಕುರಿತು ನನ್ನ ಕೈಗಳನ್ನು ಕಾಲುಗಳನ್ನು ಕೊರೆದಿದ್ದಾರೆ, ನನ್ನ ಎಲುಬುಗಳನ್ನೆಲ್ಲ ಎಣಿಸಿದ್ದಾರೆ ಎಂದು ತಿಳಿಸಿದ ಪ್ರವಾದನೆಯ ವಾಕ್ಯಗಳನ್ನು ನನ್ನ ಮನದ ಮುಂದೆ ಇಟ್ಟು ಅತ್ಯಂತ ಪ್ರೀತಿಯಿಂದಲೂ ಅತ್ಯಂತ ದುಃಖದಿಂದಲೂ ನಿಮ್ಮ ಪಂಚಕಾಯಗಳನ್ನು ಕುರಿತು ಧ್ಯಾನಿಸುತ್ತೇವೆ. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಈ ಭುವಿಯಲ್ಲಿಯೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ಕೊಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ನಮೋ ಮರಿಯ ವರಪ್ರಸಾದ ಪೂರ್ಣಿಯೇ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು. ಸಂತ ಮರಿಯ ದೇವಮಾತೆಯೇ, ಪಾಪಿಗಳಾಗಿರೋ ನಮಗಾಗಿ, ಇಡೀ ವಿಶ್ವದೆಲ್ಲ ಮಾನವ ಕೋಟಿಗಾಗಿ ಮಾ ಪ್ರಾರ್ಥಿಸಿರಿ. ನಮೋ ಮರಿಯವರ ಪ್ರಸಾದ ಪೂರ್ಣಿಯೇ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು. ಸಂತ ಮರಿಯ ದೇವಮಾತೆಯೇ, ಪಾಪಿಗಳಾಗಿರೋ ನಮಗಾಗಿ, ವಿಶ್ವದ ಎಲ್ಲ ಕುಟುಂಬಗಳಿಗಾಗಿ ಮಾ ಪ್ರಾರ್ಥಿಸಿರಿ. ನಮೋ ಮರಿಯವರ ಪ್ರಸಾದ ಪೂರ್ಣಿ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು. ಸಂತ ಮರಿಯ ದೇವಮಾತೆಯೇ, ಪಾಪಿಗಳಾಗಿರೋ ನಮಗಾಗಿ, ದೇಶವನ್ನು ಆಳುವ ಅಧಿಕಾರಿಗಳ ಮೇಲೆ ಆಳುವವರಿಗಾಗಿ ಅಮ್ಮ ಪ್ರಾರ್ಥಿಸಿರಿ. ನಮೋ ಮರಿಯ ವರಪ್ರಸಾದ ಪೂರ್ಣಿಯೇ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು. ಸಂತ ಮರಿಯ ದೇವಮಾತೆಯೇ, ಪಾಪಿಗಳಾಗಿರೋ ನಮಗಾಗಿ, ಧರ್ಮಸಭೆಗಾಗಿ ಪ್ರಾರ್ಥಿಸಿರಿ. ಪಿತನಿಗೂ ಸುತನಿಗೂ ಮತ್ತು ಪವಿತ್ರ ಆತ್ಮನಿಗೂ ಮಹಿಮೆಯಾಗಲಿ, ಆದಿಯಲ್ಲಿದ್ದ ಹಾಗೆ ಈಗಲೂ ಯಾವಾಗಲೂ ಸದಾಕಾಲಕ್ಕೂ ಸ್ತೋತ್ರ ಉಂಟಾಗಲಿ. ಪಿತ, ಸುತ, ಪವಿತ್ರಾತ್ಮ ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ, ನಿಮ್ಮ ಕುಟುಂಬಗಳನ್ನು ಆಶೀರ್ವದಿಸಲಿ, ನೀವು ಮಾಡುವ ಎಲ್ಲ ಕಾರ್ಯಗಳನ್ನು ಸಫಲಗೊಳಿಸಲಿ. ನೀವು ಹೋಗುವಾಗಲೂ ಬರುವಾಗಲೂ ನಡೆಯುವಾಗಲೂ ನುಡಿಯುವಾಗಲೂ ಮಲಗುವಾಗಲೂ ಏಳುವಾಗಲೂ ಪ್ರಯಾಣ ಮಾಡುವಾಗಲೂ ದುಡಿಯುವಾಗಲೂ ಪ್ರಾರ್ಥಿಸುವಾಗಲೂ ದೇವರು ಸದಾ ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಕಾದು ಸಂರಕ್ಷಿಸಲಿ. ಪಿತಾ, ಸುತ, ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಜೀವವುಳ್ಳ ತಂದೆಯೇ, ಆಮೇನ್, ಆಮೇನ್, ಆಮೇನ್.